ನಮಸ್ಕಾರ. ನಾನು ಇವತ್ತು ನಾನೇ ನಮ್ಮ ಅಂಕಿತಾ ಅವ್ರಿಗೆ, ಬಸವರಾಜ್ ಅವರ ಮಗಳು, ಇವತ್ತು ಈ ಹೆಣ್ಮಗಳ ಬಗ್ಗೆ ನನಗೆ ಭಾಳ ಗೌರವ. ಅಂದರೆ ಒಂದು ಗೌರ್ಮೆಂಟ್ ಸ್ಕೂಲು, ಬಾಗಲಕೋಟೆ ಹೆಣ್ಮಗಳು, ಬಸವರಾಜ್ ಅವರ ಹೆಣ್ಮಗಳು ಅಂಕಿತಾ 625ಕ್ಕೆ 625 ಗೌರ್ಮೆಂಟ್ ಸ್ಕೂಲಲ್ಲಿ. ಅಂದರೆ ನಮ್ಮ ಗೌರ್ಮೆಂಟ್ ಸ್ಕೂಲ್ ಮಕ್ಕಳು ಕೂಡ ಭಾಳ ಕೇಪಬಲ್ ಇದ್ದಾರೆ. ಅಲ್ಲಿ ಟೀಚರ್ಸು ಇವ್ರನ್ನ ತಯಾರು ಮಾಡೋಕ್ಕೆ ಕೇಪಬಲ್ ಇದ್ದಾರೆ. ಹೆಣ್ಮಕ್ಳು ಭಾಳ ಚೆನ್ನಾಗಿ ಓದಿದ್ದಾರೆ. ಅದಕ್ಕೆ ನನಗೆ ಕರೆದು ನಾನೇ ಅಭಿನಂದನೆ ಸಲ್ಲಿಸಬೇಕು ಅಂತೇಳಿ, ಎಲೆಕ್ಷನ್ ಟೈಮಲ್ಲಿ ನಾನು ಡಿಸ್ಟರ್ಬ್ ಮಾಡೋದು ಬೇಡ ಅಂತ ನಾನು ಮಾಡೋಕ್ಕೆ ಹೋಗಲಿಲ್ಲ. ನಾನು ಫೋನ್ ಮಾಡಿ ಮಾತಾಡಿ ಬನ್ನಿ ಅಂತೇಳಿ ನಾನು ರಿಕ್ವೆಸ್ಟ್ ಮಾಡಿದೆ. ಇವತ್ತು ಬಂದಿದ್ದಾರೆ. ನಾನು ಸರ್ಕಾರದ ಪರವಾಗಿ, ನಾನು ಡೆಪ್ಟಿ CM ಜೊತೆಗೆ ಸರ್ಕಾರದ ಪರವಾಗಿ ನಾನು ನಮ್ಮ ಹೆಣ್ಮಗಳನ್ನ ನಾನು ಅಭಿನಂದಿಸ್ತೇನೆ. ಅವರ ತಂದೆ ತಾಯಿನ ಕೂಡ ನಾನು ಅಭಿನಂದಿಸ್ತೇನೆ. ಆಮೇಲೆ ನನ್ನ ವೈಯಕ್ತಿಕವಾಗಿ ನನ್ನ ಇದರಿಂದ ಆಕೆಗೆ ಮುಂದಿನ ಎಜುಕೇಷನ್ಗೋಸ್ಕರ ಒಳ್ಳೆಯದಾಗಲಿ ಅಂತೇಳಿ ಒಂದು 5 ಲಕ್ಷ ರೂಪಾಯಿ ಕೂಡ ಅಂತೇಳಿ gift is a gift, not a donation, gift ಕೊಡಬೇಕು ಅಂತೇಳಿ ನಾನು ಆಹ್ವಾನ ಕೊಟ್ಟಿದ್ದೇನೆ. ಬಂದಿದ್ದಾರೆ. ಸೊ ಅವ್ರಿಗೆ ಒಳ್ಳೆಯದಾಗಲಿ. ಸೊ ಅದನ್ನು ಇವತ್ತು ನಿಮ್ಮೆಲ್ಲರ ಮುಂದೆ ಈ ಸಂತೋಷವನ್ನು ಹಂಚ್ಕೊಳ್ಳಿಕ್ಕೆ ನಾನು ಪ್ರಯತ್ನ ಮಾಡ್ತಾಯಿದ್ದೇನೆ. ಸೊ ಅಂಕಿತಾ, ಬನ್ನಿ ಬನ್ನಿ, ನೀವು ಬನ್ನಿ, ನೀವು ಬನ್ನಿ.
ಅವ್ರು ಈ ಕಡೆ ಜಾಗ ಬಿಡಿ, ಈ ಕಡೆ ಬನ್ನಿ ಸರ್, ಈ ಕಡೆ.
ಓಕೆ, ಬನ್ನಿ. ಪ್ರಿನ್ಸಿಪಾಲ್ ಅವ್ರು ಯಾರು?
ಅಲ್ಲೇ ಕಳಿಸ್ಬಿಡಿ, ಅಲ್ಲೇ.
ಬನ್ನಿ, ಪ್ರಿನ್ಸಿಪಾಲ್ ಯಾರು?
ಜಾಯಿಂಟ್ ಡೈರೆಕ್ಟರ್ ಇದ್ದಾರೆ ಸರ್.
ಬನ್ನಿ ಪ್ರಿನ್ಸಿಪಾಲ್. ಗೌರ್ಮೆಂಟ್ ಸ್ಕೂಲು ಒಳ್ಳೆಯದಾಗಲಿ. ಹ್ಯಾಪಿ. ಬನ್ನಿ ಯಜಮಾನ್ರೆ, ನಿಮ್ಮ ಒಳ್ಳೇದಾಗಲಿ.
ಈ ಕಡೆ ಬನ್ನಿ, ಆ ಕಡೆ ಆದ್ಮೇಲೆ ಬನ್ನಿ.
ಅವ್ರು.
ಬಾಪ.
ಇರಲಿ, ಅದಿರಲಿ.
ಈ ಕಡೆ ಬಾ.
ಹಾಂ, all the best, good luck. ಏನು IAS ಮಾಡ್ಬೇಕಂತಿದ್ಯಾ? ಹಾಂ, ಓಕೆ.
ಒಂದು ಈ ಕಡೆ ಬನ್ನಿ. ಬನ್ನಿ.
<laughs>